ಇವೆಂಟ್ ಮಾಡ್ತಾನೆ ಇದ್ರೆ ಒಂದು ಏನೋ ಒಂದು ಇವೆಂಟ್ ಮಾಡಿದ್ರೆ ಎಲ್ಲ ಹೇಳ್ಬೋದು ಕ್ಲಿಯರ್ ಆಗಿ. ಡೈಲಿ ಇವೆಂಟ್ ಮಾಡ್ತಾ ಇದ್ರೆ ಏನಂತ ಮಾತಾಡೋದು?
ಈ ಹಾಡ್ ಬಗ್ಗೆ ಏನ್ ಅನ್ಸ್ತು ನಿಮ್ಗೆ?
ಹಿಂಗ್ ಕೇಳ್ರಿ, ಇವಾಗ ಹೇಳ್ತೀವಿ ನಾವು.
ಆ, ನಾನ್ ಕೇಳಕ್ಕೆ ಇರೋದು, ನೀವ್ ಹೇಳ್ಬಿಡಿ ಸರ್, ಹೇಗ್ ಅನ್ಸ್ತು ನಿಮ್ಗೆ? ಅಲ್ಲಿ ಗ್ಲಾಮರು ಇದೆ, ಟ್ಯಾಲೆಂಟು ಇದೆ, ಹಾ ಹೇಗ್ ಅನ್ಸ್ತಾ ಇದೆ?
ಇಲ್ಲ, ಫಸ್ಟ್ ಆಫ್ ಆಲ್
ಅವ್ರ ಟೀಮ್ ಕ್ಯಾಪ್ಟನ್ ಸ್ಫೂರ್ತಿ ಗೌಡ್ರನ್ನು ಕೂಡ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
ಇಲ್ಲ ಫಸ್ಟ್ ಆಫ್ ಆಲ್ ಚಂದನ್ಗೆ thanks. ತುಂಬ ಚೆನ್ನಾಗಿ ಅದ್ಭುತವಾಗಿ ಒಂದು ಐಕಾನಿಕ್ ಆಗಿ ಪ್ರೆಸೆಂಟ್ ಮಾಡಿದ್ದಾರೆ ಆ ಮ್ಯೂಸಿಕ್ನ. ಈಗ ಯಾವುದೇ ರೀತಿನಲ್ಲೂ ಕಡಿಮೆ ಮಾಡಿಲ್ಲ. ಆ, ಏನಾಗುತ್ತೆ, ಒಂದೇನೋ ಸುಮ್ಮನೆ ಜಸ್ಟ್ ಏನೋ ಮಾಡಬೇಕಲ್ಲ ಅಂತ ಮಾಡಿಲ್ಲ, ಪ್ರೀತಿ ಕಾಣಿಸ್ತಾ ಇದೆ, ಅದರಲ್ಲಿ ಒಂದು ದಮ್ಮಿದೆ. ಹೇಳಬೇಕು ಅಂತಂದರೆ ಎಲ್ಲ ಪ್ಲೇಯರ್ಸ್ಗೂ ಮೋಟಿವೇಟ್ ಆಗೋ ಥರ ಒಳ್ಳೆ ಮ್ಯೂಸಿಕ್ ಮಾಡಿಕೊಟ್ರೆ ಚಂದನ್ಗೆ thanks. ಮತ್ತು ಅದನ್ನು ವಿಜುವಲೈಸ್ ಆಗಿ ಕನ್ವರ್ಟ್ ಮಾಡಿ ಅದನ್ನು ಏನೋ ಸುಮ್ಮನೆ ಮಾಡಬೇಕಲ್ಲ ಅಂತ ಮಾಡದೆ ಪ್ರೀತಿಯಿಂದ ಅದಕ್ಕೆ ಏನೋ ಒಂದು ಅಡಿಷ್ನಲ್ ಆಗಿ ಮಾಡಲೇಬೇಕು ಅಂತ ಹೇಳಿ ನವರಸನ ಅದನ್ನು ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಿ ಏನೋ ಸಮಥಿಂಗ್ ಮಾಡಿದ್ದಾರೆ. ಎಲ್ರಿಗೂ ಆ, ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಆಯ್ತಾ?
Hundred percent.
So April ಹತ್ತನೇ ತಾರೀಕು ವಾಮನ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಹಾಗೆ ಒಂದೆರಡು ಲೈನ್ ನಿಮ್ಮ ಸಿನಿಮಾ ಬಗ್ಗೆ.
ಈ ಟ್ವೆಂಟಿ ಸೆವೆಂತು ನಾಲ್ಕು ಗಂಟೆಗೆ ಪ್ರಸನ್ನ ಥಿಯೇಟರ್ನಲ್ಲಿ ಟ್ರೈಲರ್ ಲಾಂಚ್ ಇವೆಂಟ್ ಇದೆ. ಇದಾದಮೇಲೆ ಏಪ್ರಿಲ್ ಹತ್ತು ಎಂಟೈರ್ ಕರ್ನಾಟಕ ನಮ್ಮ ಜಗದೀಶ್ ಫಿಲಮ್ಸ್ ಅವರು ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ಸಿನಿಮಾನ ವಾಮನ. ಟೋಟಲಿ ಇದು ಆ್ಯಕ್ಚುಲಿ ಹೇಳಬೇಕಂತಂದರೆ ಮಾಸ್ ಸಿನಿಮಾ ಅನ್ನೋ ಥರ ಫೀಲ್ ಇದೆ. ಮಾಸ್ ಸಿನಿಮಾ ಹೌದು, ಆದರೆ ಇದರಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಕಂಟೆಂಟ್ಸ್ ತುಂಬ ಇದೆ. ಮದರ್ ಸೆಂಟಿಮೆಂಟ್ ಇದೆ, ಲವರ್ ಸೆಂಟಿಮೆಂಟ್ ಇದೆ. ಏನಿವತ್ತು ಆ, ಜನಗಳ ಮಧ್ಯೆ ಏನೇನು ಸಮಸ್ಯೆಗಳಿದ್ದಾವೆ ಅದನ್ನು ಒಬ್ಬ ಹೀರೋ ಯಾವ ರೀತಿನಲ್ಲಿ ಹ್ಯಾಂಡಲ್ ಮಾಡ್ತಾನೆ ಅನ್ನೋದು, ಮತ್ತು ಫ್ಯಾಮಿಲಿ ಹೆಂಗಿದೆ, ಅವನ ಹಿನ್ನೆಲೆಗಳೇನು, ಇದನ್ನೆಲ್ಲ ಕನ್ಫ್ಯೂಷನಲ್ಲಿ ಟೋಟಲಿ ಹೇಳ್ಬೇಕಂದ್ರೆ ಡೈರೆಕ್ಟರ್ ಸಿನಿಮಾ ಇದು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕತೆ ಮಾಡಿ ಅದನ್ನು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಶಂಕರ್. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ ಮಾತ್ರ. ಯಾಕಂದರೆ ನನ್ನ ಸಿನಿಮಾ ಅಂತ ನಾನು ಹೇಳ್ಕೊಳ್ಳೋದಿಲ್ಲ, ನಾನು ಆಸ್ ಎ ಆಡಿಯನ್ನಾಗೆ ನಾನು ಮಾತಾಡಿದ್ದೀನಿ ಯಾವತ್ತು ಸಿನಿಮಾನ ಅದನ್ನು. ಯಾಕಂತಂದರೆ ಅದನ್ನು ಓವರ್ ಇನ್ವಾಲ್ವ್ಮೆಂಟ್ ಆಗೇ ಕೆಲಸ ಮಾಡಿದ್ದೆ. ಆ, ಯಾಕಂದರೆ ಫಸ್ಟ್ ಸಿನಿಮಾ ಆಗಿದ್ದಕ್ಕೆ ನನಗೇನು ಸಿನಿಮಾದ ಒಂಥರ ಫೀಲ್ ಆಗಲಿಲ್ಲ. ನಾನು ಒಬ್ಬ ಆಡಿಯನ್ ಆಗಿ ನನಗೆ ಇದು ಬೇಕು, ಇದು ಈ ಥರ ಇದ್ದರೆ ಸಿನಿಮಾ ಚೆನ್ನಾಗಿರುತ್ತೆ ಅಂತ ಹೇಳಿನೇ ಮಾಡಿಸಿದ್ದು ಸಿನಿಮಾ ಅದು. ಹಂಗಾಗಿ ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ಥಿಯೇಟ್ರ್ನಲ್ಲಿ ಬಂದು ನಮ್ಮ ಕನ್ನಡ ಜನದಲ್ಲಿ ಹೇಳೋದು ಇಷ್ಟೇ, ಒಳ್ಳೆ ಸಿನಿಮಾನ ಯಾವ ಯಾವಾಗಲೂ ಕೈ ಹಿಡ್ದಿದ್ದಾರೆ ಅಂತ ನಮ್ಮ ಯಶು ಮೊನ್ನೆ ಯಾವುದೋ ಒಂದು ಈವೆಂಟಲ್ಲಿ ಹೇಳ್ತಿದ್ರು. ಹಾಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸಿನಿಮಾ ಕೈ ಹಿಡಿತೀರ ಅನ್ನೋ ನಂಬಿಕೆ ಇದೆ. ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
Thank you, thank you very much.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.